79ನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕೊಟ್ಟಮುಡಿಯ ಕೆಎಂಜೆ ಎಸ್ವೈಎಸ್ ಎಸ್ಎಸ್ಎಫ್ ಶಾಖೆಯ ಕಾರ್ಯಕರ್ತರು ಸ್ವಚ್ಛತಾ ಶ್ರಮದಾನ ನಡೆಸಿದರು. Napoklu ಮಡಿಕೇರಿ ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯ ಕೊಟ್ಟಮುಡಿ ಮರ್ಕಜ್ನಿಂದ ಮೂರ್ನಾಡು ಸಂಪರ್ಕ ಕಲ್ಪಿಸುವ ಜಂಕ್ಷನ್ವರೆಗೆ ರಸ್ತೆಯ ಎರಡು ಬದಿಯಲ್ಲಿ ಬೆಳೆದು ನಿಂತಿದ್ದ ಕುರುಚಲು ಕಾಡುಗಿಡಗಳನ್ನು ಜೆಸಿಬಿ ಯಂತ್ರವನ್ನು ಬಳಸಿ ಸ್ವಚ್ಛತಾ ಶ್ರಮದಾನದ ಮೂಲಕ ಕಡಿದು ವಾಹನಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಸ್ವಚ್ಛತಾ ಕಾರ್ಯದಲ್ಲಿ ಎಸ್ವೈಎಸ್ ಕೊಟ್ಟಮುಡಿ ಶಾಖೆಯ ಅಧ್ಯಕ್ಷ ಹುಸೈನ್ ಜುಹುರಿ, ಉಪಾಧ್ಯಕ್ಷ ಮೈಸಿ ಕತ್ತಣಿರ, ಕಾರ್ಯದರ್ಶಿ ರಫೀಕ್ ಅಜರಿ, ಕೊಡಗು ಜಿಲ್ಲಾ ಇಸಾಬಾ ಕಾರ್ಯದರ್ಶಿ ಬಶೀರ್, ಮಡಿಕೇರಿ ಡಿವಿಷನ್ ಇಸಾಬಾ ಕಾರ್ಯದರ್ಶಿ ಅಸ್ಕರ್ ಸಕಾಫಿ, ಕೆಎಂಜೆ ಉಪಾಧ್ಯಕ್ಷ ಶಾದುಲಿ ಹಾಜಿ ಹಾಗೂ ಸದಸ್ಯರು ಸೇರಿದಂತೆ ಸಂಘಟನೆಯ ಮತ್ತಿತರ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ഇതാ.
അല്ല മോനെ, ഏയ്, ഇങ്ങനെ കൊത്തിയാലും കൊത്തൂല, ഇങ്ങനെ കൊത്ത്, വീട് കൊത്ത്. ആ വീട് തിണ്ടാ.
അത് പാട്ടാക്കിയാ മതി.
ഏയ്, പാട്ട് വെച്ചാ മതി. എടാ, പണി കഴിയുമ്പോ ഇത് മാറ്റേണ്ടി വരുമെന്ന്.
ഇപ്പൊ ചോറിനെ കൊത്തിയെടുക്കും അതിനെ.
കൊന്നു നിന്നെ.
സാറിനാല്.
ഞാൻ കുറച്ച് ദൂരെ പോവാ.
അതല്ലാതെ ഞാൻ രണ്ട് സൈഡ് കണ്ണു.
79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕೊಟ್ಟಮುಡಿಯ SOS ಹಾಗೂ SSF KMJ ಶಾಖೆ ವತಿಯಿಂದ ಈ ದಿನ ಕೊಟ್ಟಮುಡಿಯ ಮುಖ್ಯ ರಸ್ತೆ, ಮಡಿಕೇರಿ ನಾಪೋಕ್ಲಿನ ಮುಖ್ಯ ರಸ್ತೆಯಲ್ಲಿ ಕಾಡುಗಳನ್ನು ಕಡಿಯುವ ಮೂಲಕ SSF ಹಾಗೂ SOS KMJಯ ಕಾರ್ಯಕರ್ತರು ಸ್ವಚ್ಛಗೊಳಿಸುವ ಮೂಲಕ ಸಹಕರಿಸಿದ್ದಾರೆ. ಈ ಒಂದು ಮುಖ್ಯ ರಸ್ತೆಯಲ್ಲಿ ಕಾವೇರಿ ನದಿ ಹರಿಯುತ್ತಿದ್ದು, ಆ ನದಿಯಲ್ಲಿ ಬರುವಂತಹ ತ್ಯಾಜ್ಯ ವಸ್ತುಗಳನ್ನು ಹೆರಕಿ ಬದಿಗೆ ಎಸೆದು ಬದಿಗೆ ಇಟ್ಟು ನಮ್ಮ ಈ ಒಂದು ಊರನ್ನು ಸ್ವಚ್ಛಗೊಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಬೆಳಗ್ಗೆಯಿಂದ ಕಾರ್ಯಕರ್ತರು ಈ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ. ಅದೇ ರೀತಿ ಜಿಲ್ಲೆಯಾದ್ಯಂತ SYS SSFನ ಕಾರ್ಯಕರ್ತರು ನಾಮಫಲಕ ಬೋರ್ಡ್ಗಳನ್ನು ಕ್ಲೀನ್ ಮಾಡಿಸುವ ಮೂಲಕ, ಇಸಾಬ ಕಾರ್ಯಕರ್ತರು ಆಸ್ಪತ್ರೆಯನ್ನು ಸ್ವಚ್ಛಗೊಳಿಸುವ ಮೂಲಕ, ಅದೇ ರೀತಿ ಸರ್ಕಾರಿ ಕಚೇರಿಗಳಂಥ ಪೊಲೀಸ್ ಠಾಣೆ ಆಗಿರ್ಬೋದು, ಇನ್ನಿತರ ಎಲ್ಲ ಹಲವಾರು ಕೆಲಸ ಕಾರ್ಯಗಳನ್ನು ಇಡೀ ಗ್ರಾಮ, ಕೊಡಗಿನ ಜಿಲ್ಲಾದ್ಯಂತಹ ಗ್ರಾಮಗಳಲ್ಲಿ ಕೆಲಸದಲ್ಲಿ ತೊಡಗಿದ್ದು, ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಜಿಲ್ಲಾದ್ಯಂತ ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವು ಮಾನ್ಯ ಸುಲ್ತಾನುಲ್ ಉಲಮಾ ಎ.ಪಿ. ಉಸ್ತಾದ್ರವರ ನಿರ್ದೇಶನದಂತೆ ಇಡೀ ಕೊಡಗು ಜಿಲ್ಲೆಯಲ್ಲಿ ಈ ಒಂದು ಕಾರ್ಯ ಕೆಲಸದಲ್ಲಿ ತೊಡಗಿದ್ದು, ಇನ್ಶಾಅಲ್ಲಾ ಇನ್ನು ಮುಂದಿನ ದಿನಗಳಲ್ಲಿ ಈ ಕಾರ್ಯಕರ್ತರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಕೆಲಸವನ್ನು ಮಾಡಲು ಅಲ್ಲಾಹನು ಭಗವಂತನು ಆರೋಗ್ಯವನ್ನು ನೀಡಿ ಅನುಗ್ರಹಿಸಲಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಆಗಮಿಸಿದಂತಹ ಎಲ್ಲ ಕಾರ್ಯಕರ್ತರಿಗೂ ಕೊಟ್ಟಮುಡಿ ಶಾಖಾ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು JCBಯ ಯಂತ್ರವನ್ನು ಉಪಯೋಗಿಸಿ ಮುಖ್ಯ ರಸ್ತೆಯಲ್ಲಿರುವಂತಹ ಇಡೀ ಕಾಡುಗಳನ್ನು ಕಡಿಯುವ ಮೂಲಕ ಹಾಗೂ ಕತ್ತಿಯ ಮೂಲಕ ಕಡಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೆಲಸವನ್ನ ಮಾಡಲು ಅಲ್ಲಾಹನು ತೌಫೀಕ್ ನೀಡಲಿ ಅಂತ ಹೇಳುತ್ತಾ ನಮ್ಮ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
JCBനെ അതിന്റെ പണിക്ക് വിട്.
ಅಲ್ಲ, ഒരു മിനിറ്റ്, അവിടെ നിൽക്കോ. ഫോട്ടോ എടുത്തില്ലപ്പാ, ഒരു മിനിറ്റ്. ഫോട്ടോ എടുത്തില്ല.
അസ്സലാമു അലൈക്കും വറഹ്മത്തുള്ളാഹി വബറകാത്തു. പ്രിയപ്പെട്ട സഹോദരന്മാരെ, ഹബീബായ മുത്തു റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങൾ പറഞ്ഞു, ഇമാതത്തുൽ അദാ അനിത്തൊരീഖ്, വഴിയോരങ്ങളിൽ നിന്ന് തടസ്സമാകുന്ന എല്ലാ വസ്തുക്കളും യാത്രക്കാർക്ക്, വാഹനങ്ങൾക്ക്, നടന്നു പോകുന്നവർക്ക്, അല്ലാത്തവർക്ക്, മൃഗങ്ങൾക്ക് പോലും തടസ്സമാകുന്ന എല്ലാ വസ്തുക്കളും റോഡിന്റെ അരികിൽ നിന്ന് നീക്കം ചെയ്യല് ഇസ്ലാമിൽപ്പെട്ടതാണ് എന്ന് ഹബീബായ മുത്തു റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങൾ പറഞ്ഞിട്ടുണ്ട്. അതിന്റെ ഭാഗമായും മറ്റൊന്ന് സ്വാതന്ത്ര്യ ദിനത്തിനോടനുബന്ധിച്ച് അൽഹംദുലില്ലാഹ് അള്ളാഹുവിന്റെ തൗഫീഖ് കൊണ്ട് SYS.
79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಕೊಟ್ಟಮುಡಿಯ SOS ಹಾಗೂ SSF, KMJ ಶಾಖೆ ವತಿಯಿಂದ ಈ ದಿನ ಕೊಟ್ಟಮುಡಿಯ ಮುಖ್ಯ ರಸ್ತೆ, ಮಡಿಕೇರಿ ನಾಪೋಕ್ಲಿನ ಮುಖ್ಯ ರಸ್ತೆಯಲ್ಲಿ ಕಾಡುಗಳನ್ನು ಕಡಿಯುವ ಮೂಲಕ SSF ಹಾಗೂ SOS, KMJಯ ಕಾರ್ಯಕರ್ತರು ಸ್ವಚ್ಛಗೊಳಿಸುವ ಮೂಲಕ ಸಹಕರಿಸಿದ್ದಾರೆ. ಈ ಒಂದು ಮುಖ್ಯ ರಸ್ತೆಯಲ್ಲಿ ಕಾವೇರಿ ನದಿ ಹರಿಯುತ್ತಿದ್ದು, ಆ ನದಿಯಲ್ಲಿ ಬರುವಂತಹ ತ್ಯಾಜ್ಯ ವಸ್ತುಗಳನ್ನು ಹೆರಕಿ ಬದಿಗೆ ಎಸೆದು ಬದಿಗೆ ಇಟ್ಟು ನಮ್ಮ ಈ ಒಂದು ಊರನ್ನು ಸ್ವಚ್ಛಗೊಳಿಸುವ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಬೆಳಗ್ಗೆಯಿಂದ ಕಾರ್ಯಕರ್ತರು ಈ ಒಂದು ಕೆಲಸದಲ್ಲಿ ತೊಡಗಿದ್ದಾರೆ. ಅದೇ ರೀತಿ ಜಿಲ್ಲೆಯಾದ್ಯಂತಹ SYS, SSFನ ಕಾರ್ಯಕರ್ತರು ನಾಮಫಲಕ ಬೋರ್ಡ್ಗಳನ್ನು ಕ್ಲೀನ್ ಮಾಡಿಸುವ ಮೂಲಕ, ಇಸಾಬಾ ಕಾರ್ಯಕರ್ತರು ಆಸ್ಪತ್ರೆಯನ್ನು ಸ್ವಚ್ಛಗೊಳಿಸುವ ಮೂಲಕ, ಅದೇ ರೀತಿ ಸರ್ಕಾರಿ ಕಚೇರಿಗಳಂಥ ಪೊಲೀಸ್ ಠಾಣೆ ಆಗಿರ್ಬೋದು, ಇನ್ನಿತರ ಎಲ್ಲ ಹಲವಾರು ಕೆಲಸ ಕಾರ್ಯಗಳನ್ನು ಇಡೀ ಗ್ರಾಮ, ಕೊಡಗಿನ ಜಿಲ್ಲಾದ್ಯಂತಹ ಗ್ರಾಮಗಳಲ್ಲಿ ಕೆಲಸದಲ್ಲಿ ತೊಡಗಿದ್ದು, ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಜಿಲ್ಲಾದ್ಯಂತ ಯಶಸ್ವಿಗೊಳಿಸ್ತಾ ಇದ್ದಾರೆ. ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವು ಮಾನ್ಯ ಸುಲ್ತಾನುಲ್ ಉಲಮಾ ಎ.ಪಿ. ಉಸ್ತಾದ್ರವರ ನಿರ್ದೇಶನದಂತೆ ಇಡೀ ಕೊಡಗು ಜಿಲ್ಲೆಯಲ್ಲಿ ಈ ಒಂದು ಕಾರ್ಯ ಕೆಲಸದಲ್ಲಿ ತೊಡಗಿದ್ದು, ಇನ್ಶಾಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಈ ಕಾರ್ಯಕರ್ತರಿಗೆ ಇನ್ನು ಹೆಚ್ಚಿನ ಹೆಚ್ಚಿನ ಒಂದು ಕೆಲಸವನ್ನು ಮಾಡಲು ಅಲ್ಲಾಹನು ಭಗವಂತನು ಆರೋಗ್ಯವನ್ನು ನೀಡಿ ಅನುಗ್ರಹಿಸಲಿ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಆಗಮಿಸಿದಂತಹ ಎಲ್ಲ ಕಾರ್ಯಕರ್ತರಿಗೂ ಕೊಟ್ಟಮುಡಿ ಶಾಖಾ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು JCBಯ ಯಂತ್ರವನ್ನು ಉಪಯೋಗಿಸಿ ಮುಖ್ಯ ರಸ್ತೆಯಲ್ಲಿರುವಂತಹ ಇಡೀ ಕಾಡುಗಳನ್ನು ಕಡಿಯುವ ಮೂಲಕ ಹಾಗೂ ಕತ್ತಿಯ ಮೂಲಕ ಕಡಿಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಕೆಲಸವನ್ನ ಮಾಡಲು ಅಲ್ಲಾಹನು ತೌಫೀಕ್ ನೀಡಲಿ ಅಂತ ಹೇಳುತ್ತಾ ನಮ್ಮ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಲ್ಲ, ഒരു മിനിറ്റ്, അവിടെ നിൽക്കാം. അവിടെ നിൽക്ക്, ഫോട്ടോ എടുത്തില്ലപ്പാ. ഒരു മിനിറ്റ്, ഫോട്ടോ എടുത്തില്ല.